ಬಾಗಲಕೋಟೆ ಜಿಲ್ಲೆ ಬೀಳಗಿ ಪಟ್ಟಣದ ನೇಕಾರಗಲ್ಲಿಯಲ್ಲಿರುವ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಹನ್ನೊಂದನೇ ವರ್ಷದ ಜಾತ್ರಾ ಮಹೋತ್ಸವವು ದಿನಾಂಕ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಜರುಗುವುದು. ಬೆಳಗ್ಗೆ ಆರು ಗಂಟೆಗೆ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಗೆ ಶ್ರೀ ವೇದಮೂರ್ತಿ ಚನ್ನಬಸಯ್ಯ ಹಿರೇಮಠ ಅವರಿಂದ ಅಭಿಷೇಕ ಜರುಗುವುದು. ದಿನಾಂಕ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ದೇವಸ್ಥಾನದಿಂದ ವಿವಿಧ ವಾದ್ಯ ಮೇಳಗಳಾದ ಕರಡಿ, ಹಲಗಿ, ಡೊಳ್ಳು ಭವ್ಯ ಮೆರವಣಿಗೆಯೊಂದಿಗೆ ಮುತ್ತೈದೆಯರು ಆರತಿ ಹಿಡಿದುಕೊಂಡು ಮತ್ತು ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಪಲ್ಲಕ್ಕಿ ಮೆರವಣಿಗೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಸಂಚರಿಸಿ ಬಂದು ಶ್ರೀ ರೇಣುಕಾ ಎಲ್ಲಮ್ಮ ದೇವಸ್ಥಾನದವರೆಗೆ ತಲುಪುವುದು. ನಂತರ ಮುತ್ತೈದೆಯರಿಂದ ಉಡಿ ತುಂಬುವ ಕಾರ್ಯಕ್ರಮ ಜರುಗುವುದು. ಮಧ್ಯಾಹ್ನ ಮಹಾಪ್ರಸಾದ ಜರುಗುವುದು. ಅದೇ ದಿನ ರಾತ್ರಿ ಹತ್ತು ಗಂಟೆಗೆ ಜಾನಪದ ಗಾಯಕರು ಚಲನಚಿತ್ರ ನಟರಾದ ಗುರುರಾಜು ಹೊಸಕೋಟೆ ಇವರ ರಸಮಂಜರಿ ಕಾರ್ಯಕ್ರಮ ಜರುಗುವುದು. ಸಕಲ ಭಕ್ತಾದಿಗಳು ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಬಂದು ತಾಯಿಯ ಕೃಪೆಗೆ ಪಾತ್ರರಾದರು. ವರದಿ ಮುತ್ತು ಮಹಿಸ್ವಾಡ್ಗಿ, ಬಾಗಲಕೋಟೆ.
ಹನ್ನೊಂದನೇ ವರ್ಷದ ಜಾತ್ರೆ ಈಗ ಕಮ್ಮಿ ಸಂಖ್ಯೆಯಲ್ಲಿ ಜನಸಂಖ್ಯೆ ಕೂಡಿದೆ. ಹಾಂ, ನಾಳೆ ಪಟ್ಟಿಗೆ ಹೋಗೋ ಹೊತ್ನ್ಯಾಗ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕೂಡಿ ಹಾಂ ಎಲ್ಲಮ್ಮ ದೇವಿ ಜಾತ್ರೆಯನ್ನು ಒಂದನೇ ತಾರೀಕು ಇಂಜಿನಿಯರಿಂದ ಮಾಡ್ಬೇಕಂತೇಳಿ ಕಳಕಳಿ ವಿನಂತಿ ಹೇಳಿ ನಿಮ್ಮಲ್ಲಿ ಕೇಳಿ.
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಪಟ್ಟಣದ ನೇಕಾರಗಲ್ಲಿಯ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಹನ್ನೊಂದನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ದಿನ ಸಭೆ ಕರೆಯಲಾಗಿದ್ದು, ಇದು
ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಆಶೀರ್ವಾದದಿಂದ, ನಮ್ಮ ಕಮಿಟಿ ಆಶೀರ್ವಾದದಿಂದ, ಜಾತ್ರೆ ಮಹೋತ್ಸವದಿಂದ ನಮಗೆ ಎಲ್ಲ ಜಾತ್ರೆಯಿಂದ ಕಮಿಟಿಯವರು ಕೂಡಿ ನಾವು ಹನ್ನೊಂದು ವರ್ಷ ಆತು ಪೂಜೆ ಮಾಡಾಕತ್ತಿ. ನಮ್ಮ ಮುತ್ಯಾರ ಆಶೀರ್ವಾದದಿಂದ, ಮುದುಕಪ್ಪ ರಾಮಪ್ಪ ಪೂಜಾರಿಯವ್ರ ಆಶೀರ್ವಾದದಿಂದ ನಾವು ಪೂಜೆಯನ್ನು ಮಾಡತ್ತೀವಿ.
ಈ ವರ್ಷ ಜಾತ್ರೆ ನಿಮಿತ್ತವಾಗಿ ಪಲ್ಲಕ್ಕಿ ಉತ್ಸವ ಹಾಗೂ ಮೆರವಣಿಗೆ ಹಾಗೂ ಮತ್ತು ರಾತ್ರಿ ರಸಮಂಜರಿ ಕಾರ್ಯಕ್ರಮವನ್ನು ಇಟ್ಟಿರುತ್ತೇವೆ. ರಸಮಂಜರಿ ಕಾರ್ಯಕ್ರಮ ಗುರುರಾಜ್ ಹೊಸಕೋಟೆ ಅವರ ರಸಮಂಜರಿ ಕಾರ್ಯಕ್ರಮವನ್ನು ಇಟ್ಟಿರುತ್ತೇವೆ. ಹಾಗೂ ಮತ್ತು ಮಧ್ಯಾಹ್ನ ಅನ್ನ ಸಂತರ್ಪಣೆ, ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಇರುತ್ತದೆ.
ಈ ಜಾತ್ರೆ ಸಂಬಂಧ ಗುರುರಾಜ್ ಹೊಸಕೋಟೆ ಅವರನ್ನು ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರಣಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ವರ್ಷದಂತೆ ಇದೇ ವರ್ಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿ ಇದೇ ಪ್ರತಿ ವರ್ಷದಂತೆ ಈ ಸರ್ನು ಜಾತ್ರೆ ಮಾಡೋದಂಥೇಳಿ ನಾನು ಎರಡು ಮಾತುಗಳನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥವ್ರಿಗೆ ಧನ್ಯವಾದ.
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ನೇಕಾರಗಲ್ಲಿಯ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಹನ್ನೊಂದನೇ ವರ್ಷದ ಜಾತ್ರಾ ಮಹೋತ್ಸವ ಜರುಗಲಿದ್ದು, ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರು ರವಿವಾರ ಅಂದು ಬೆಳಗ್ಗೆ ಆರು ಗಂಟೆಗೆ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಮೂರ್ತಿಗೆ ವೇದಮೂರ್ತಿ ಚನ್ನಬಸಯ್ಯ ಪಿ ಹಿರೇಮಠ್ ಶಾಸ್ತ್ರೀಜಿ ಸಾಕಿನ್ ಬೀಳಗಿ ಇವರಿಂದ ಅಭಿಷೇಕ ಜರುಗುವುದು.
ಸರ್, ಜಾಸ್ತಿ ಮ್ಯಾಗ ನೋಡಿರಿ.
ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಮುಂಜಾನೆ ಸರಿಯಾಗಿ ಆರು ಗಂಟೆಗೆ ಶ್ರೀ ಯಲ್ಲಮ್ಮ ತಾಯಿಯ ಪ್ರತಿಷ್ಠಾಪನೆಗೆ ರುದ್ರಾಭಿಷೇಕ, ಹತ್ತು ಗಂಟೆಗೆ ಶ್ರೀಮ ಸುಮಂಗಲಿಯರಿಂದ ಆರತಿಯೊಂದಿಗೆ ಹಾಗೂ ವಿವಿಧ ವಾದ್ಯ ಮದಳುಗಳೊಂದಿಗೆ ಮೂರ್ತಿಯ ಪಾಲಿಕೆಯನ್ನು ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ಮರಳಿ ದೇವಸ್ಥಾನಕ್ಕೆ ಬಂದು ಮಧ್ಯಾಹ್ನ ಪ್ರಸಾದ ಸೇವೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಸಾಯಂಕಾಲ ಶ್ರೀ ಗುರುರಾಜ್ ಹೊಸಕೋಟೆ ಇವರಿಂದ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆದ್ದರಿಂದ ಎಲ್ಲ ಈ ನಮ್ಮ ಬೀಳಗಿ ನಗರದ ಹಾಗೂ ಬೀಳಗಿ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಯಲ್ಲಮ್ಮ ತಾಯಿಯ ಗುರುಭಕ್ತರು ಹಾಗೂ ಗುರು ಹಿರಿಯರು ಹಾಗೂ ಇನ್ನುಳಿದ ಭಕ್ತಾದಿಗಳು ಸರಿಯಾಗಿ ಶ್ರೀ ಯಲ್ಲಮ್ಮ ತಾಯಿಯ ದೇವಸ್ಥಾನದ ಹತ್ತಿರ ಬಂದು ಅವರ ಪ್ರೀತಿಗೆ ಪಾತ್ರರಾಗಬೇಕೆಂದು ಅವರಲ್ಲಿ ಕಳಕಳಿಯ ವಿನಂತಿ.
ಹನ್ನೊಂದನೇ ವರ್ಷದ ಜಾತ್ರೆಯ ಬಗ್ಗೆ ಈ ಈ ದಿನ ಮೀಟಿಂಗ್ ಆಗಿರ್ತದೆ. ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಬಂದು ಮೀಟಿಂಗ್ನಲ್ಲಿ ಪಾಲ್ ಪಾಲ್ಗೊಂಡಿದ್ದಾರೆ. ಈ ಜಾತ್ರೆಯ ಬಗ್ಗೆ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಒಂದು ಶನಿವಾರ ಬೆಳಗ್ಗೆ ಆರು ಗಂಟೆಯಿಂದ ದೇವಿಗೆ ಮಹಾರುದ್ರಾಭಿಷೇಕ ನಡೆಯುವುದು. ಹಾಗೆ ಮರುದಿನ ರವಿವಾರ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರು ಬೆಳಗ್ಗೆ ಆರು ಗಂಟೆಯಿಂದ ದೇವಿಗೆ ಮಹಾ ಅಭಿಷೇಕ ನಡೆಯುತ್ತದೆ.